ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಆ ದೃಷ್ಟಿಗೆ ಒಂದು ಸ್ನೇಹ ಸವಾಲನ್ನು ಹಾಕಿರ್ತಾಳೆ ಹೇಮಾ. ಅಲ್ಲಿಗೆ ಬಾ ನೀನು, ಅದನ್ನು ಸವಾಲನ್ನು ನೀನು ಮಾಡಿದ್ರೆ ನಾನು ನಮ್ಮ ಅಣ್ಣನ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ಊಟಕ್ಕೆ ಅಂತ ಹೇಳಿ ಹೇಳಿರ್ತಾಳೆ. ಅದಕ್ಕೆ ಇವಳು ಒಪ್ಕೊಂಡು ಸರಿ ಏನದು ಅಂತ ನೋಡೋಣ ಅಂತ ಬರೋ ಅಷ್ಟರಲ್ಲಿ ಇವಳು ಒಂದು ಒಂದಷ್ಟು ರಾಶಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಬಂದ ತಕ್ಷಣ ಇವರಿಬ್ಬರು ಅದನ್ನು ನೋಡಿಬಿಟ್ಟಿಗೆ ಭಯ ಆಗುತ್ತೆ. ಅವನು ಹೇಳ್ತಾನೆ ಸೈಲೆಂಟು, ಬೇಡ ದೃಷ್ಟಿ, ಇದೆಲ್ಲ ಯಾರಾದರೂ ಈ ಥರ ಸ್ಪರ್ಧೆ ಎಲ್ಲ ನಿಂತ್ಕೊತಾರಾ, ಹಾಂ ಅವರೇನೋ ಹೇಳ್ತಾರೆ ಅಂತ ನಾವು ಮಾಡೋಕ್ಕಾಗತ್ತಾ, ಬಾ ಏನೋ ಬೇಡ ಅಂತ ಹೇಳಿ ಹೇಳಬೇಕಾದ್ರೆ ಅವರು ಏನದು, ಏನು ಮಾತಾಡ್ತಾಯಿದ್ದೀರಾ ನಮ್ಮ ಬಗ್ಗೆ ಅಂತ ಹೇಳಿ ಹೇಮ ಕೇಳ್ತಾರೆ. ಅಲ್ಲ ಅಮ್ಮವ್ರೆ, ನಾನು ಹೇಳ್ತಾ ಇದ್ದೆ ಈ ಥರ ಅಮ್ಮ ಅವ್ರಿಗೆ ತುಂಬ ಒಳ್ಳೆಯವರು ಅವರು ಹೇಮಮ್ಮ, ಅವರಿಗೆ ಮಾನವೀಯತೆ ಗುಣ ಇರೋರು, ಅವರು ಇದನ್ನೆಲ್ಲ ಒಪ್ಕೊತಾರೆ ಅಂತ ಹೇಳಿ ಕರ್ಕೊಂಡು ಬಂದೆ ಅಂದ ತಕ್ಷಣ, ಹೌದು ಒಪ್ಕೊಳ್ತೀನಿ, ಆದರೆ ಅದಕ್ಕೊಂದು ಷರತ್ತಿದೆ, ಅದನ್ನು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಏನದು ಅಂತ ಕೇಳಿದ ತಕ್ಷಣ, ನೋಡಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಖಾರವಾದ ಮೆಣಸಿನ್ಕಾಯಿ ಇರೋದು ಇದೇನೆ, ನಾವು ಅದನ್ನೆಲ್ಲ ಮಿಲ್ಲಲ್ಲಿ ಕೊಟ್ಟು ಮೆಣಸಿನ ಪುಡಿ ಮಾಡಿಸ್ತೀವಿ. ದತ್ತನಿಗೆ ಈ ಮೆಣಸಿನ್ಕಾಯಿ ಪುಡಿ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಇದನ್ನು ನೀನು ಕೈಯಲ್ಲೇ ಕುಟ್ಟಿ ಪುಡಿ ಮಾಡಿಕೊಡ್ಬೇಕು, ಅದು ಆವಾಗ ನಾನು ನಿನ್ನನ್ನು ನಮ್ಮ ಅಣ್ಣನ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಇದೊಂದಾದಮೇಲೆ ನೀವು ಆಗಲ್ಲ ಅಂತಂದರೆ ಏನು ಮಾಡೋದು ಅಂತ ಹೇಳಿ ಸೈಲೆಂಟ್ ಕೇಳ್ತಾನೆ. ಈಗಷ್ಟೇ ಹೊಗಳಿದೆ, ಆಗಲೇ ನನ್ನ ಮೇಲೆ ಡೌಟ್ ಪಡ್ತಾ ಇದೀಯ ನೀನು ಅಂತ ಹೇಳಿದ ತಕ್ಷಣ ಅವನು ಸೈಲೆಂಟು ಊಸ್ರುವಳ್ಳಿಗಳೆಲ್ಲ ಹೇಗೆ ನಂಬೋದು ಅಂಥೇಳಿ ಮನಸ್ಸಲ್ಲೇ ಮಾತಾಡ್ಕೋತಾನೆ. ಅದಕ್ಕೆ ಸರಿ ಆಯಿತು ಅಂಥೇಳಿ ನಾನು ದತ್ತಬಾಯಿ ಇದ್ದಾನಲ್ಲ ಅವ್ರ ಅಕ್ಕ, ಒಂದು ಸಲ ಮಾತು ಕೊಟ್ಟರೆ ಮುಗೀತು, ಓಕೆನಾ, ನೀನಿವಾಗ ಈ ಕೆಲಸ ಎಲ್ಲ ಮಾಡು, ನಾನು ಖಂಡಿತ ನನ್ನ ತಮ್ಮನ್ನು ನಿಮ್ಮ ಮನೆಗೆ ಊಟಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳಿ ಹೇಮಾ ದೃಷ್ಟಿಗೆ ಹೇಳ್ತಾಳೆ. ಆಮೇಲೆ ಈ ಕಡೆ ಸೈಲೆಂಟು, ಬೇಡ ದೃಷ್ಟಿ, ಇದು ನಮ್ಮ ಕೈಲಿ ಆಗೋ ಕೆಲಸ ಅಲ್ಲ, ಬೇಡ ಅಂತ ಈಗಲೇ ಹೇಳಿಬಿಡು ಹಾಂ ಅಂಥೇಳಿ ಹೇಳಿದ ತಕ್ಷಣ ಇವಳಿಗೆ ನೆನಪಾಗುತ್ತೆ. ಏನಪ್ಪ ಅಂದರೆ ಅವರಮ್ಮ ಅವತ್ತು ಹುಷಾರು ತಪ್ಪಿದಾಗ ಊಟನೂ ಮಾಡದೆ ಹಠ ಮಾಡ್ತಾ ಇರ್ತಾರೆ. ಅಳಿಯ ನಮ್ಮ ಮನೆಗೆ ಬರಬೇಕು, ಕರ್ಕೊಬರೋ ತನಕ ಊಟ ಮಾಡಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದು ಇವಳಿಗೆ ಅದು ನೆನಪು ಮಾಡಿಕೊಂಡು, ಇಲ್ಲ ನಾನು ಎಷ್ಟೇ ಕಷ್ಟ ಆದರೂ ನಾನು ಈ ಕೆಲಸ ಮಾಡ್ತೀನಿ ಅಂತ ಹೇಳಿ ಒಪ್ಕೊತಾಳೆ. ಅದಕ್ಕೆ ಅವನು ಕೆಲಸದವ್ರಿಗೆ ಹೇಳ್ಬಿಟ್ಟು ಅವಳು ಇನ್ನೊಂದು ಎರಡು ಚೀಲ ಮೆಣಸಿನ್ಕಾಯಿ ತೊಗೊಬಂದು ಅಲ್ಲಿಗೆ ಹಾಕಿಸ್ತಾಳೆ. ಆಗ ಸೈಲೆಂಟು ಮತ್ತು ದೃಷ್ಟಿಗೆ ಶಾಕ್ ಆಗುತ್ತೆ. ಏಮಕ್ಕ ಇಲ್ಲಿರೋದು ಮಾತ್ರ ಅಂತ ಅಂದ್ಕೊಂಡೆ, ನೀವು ನೋಡಿದರೆ ಇಷ್ಟೊಂದು ತೊಗೊಬಂದು ಹಾಕ್ತಾಯಿದ್ದೀರಾ ಅಂಥೇಳಿ ಸೈಲೆಂಟು ಕೇಳ್ತಾನೆ. ಏನೋ ಇಷ್ಟು ಮಾತ್ರ ಹಾಕೋದಕ್ಕೆ ಷರತ್ತನ್ನು ಒಪ್ಕೋಬೇಕಾಗಿತ್ತಾ ನಾನು ಎಷ್ಟು ಹೇಳಿದ್ದೀನೋ ಅಷ್ಟು ಮಾಡಬೇಕು, ನಾನು ಆವಾಗ ಮಾತ್ರ ನಿಮ್ಮನ್ನು ಕಳಿಸೋದು ಅಂಥೇಳಿ ಹೇಳ್ತಾನೆ. ಇಬ್ರಿಗೂ ಶಾಕ್ ಆಗುತ್ತೆ ಅವಾಗ. ಈ ಕಡೆ ಮಾದೇವ ಮತ್ತು ಅವರು ದೃಷ್ಟಿಯವರಮ್ಮ ಇಬ್ಬರು ರಿಂಗ್ ತೊಗೊಂಬರಕ್ಕೆ ಹೋಗಿರ್ತಾರೆ ಅಳಿಯಂಗೆ. ಆಮೇಲೆ ಅಲ್ಲಿ ಒಂದು ತಾಳಿ ಸರ ನೋಡಿದ್ದು ಇಷ್ಟಪಟ್ಟಿರ್ತಾರೆ. ನನ್ನ ಮಗಳು ಇನ್ನೂ ಅರ್ಶಿನದ ದಾರನೇ ಹಾಕ್ಕೊಂಡಿದ್ದಾಳೆ, ನೋಡಿದ್ರೆ ಬೇರೆಯವರೆಲ್ಲ ಮಾಂಗಲ್ಯ ಸರ ಹಾಕ್ಕೊಂಡಿದ್ದಾರೆ ಅಂಥೇಳಿ ಅವ್ರ ಅಮ್ಮಂಗೆ ಸ್ವಲ್ಪ ಬೇಜಾರಾಗಿರುತ್ತೆ. ಅದನ್ನು ಹೇಳಿದ ತಕ್ಷಣ ಅವರಪ್ಪ, ಏನು ನೀನು ಈ ಥರ ಎಲ್ಲ ಆಸೆ ಪಡ್ತಾ ಇದೀಯಾ, ಈಗಲೇ ಎಷ್ಟೊಂದು ಕಷ್ಟಪಟ್ಟು ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡಿ ಒಂದು ಉಂಗುರ ತೊಗೊಂಡು ಬಂದಿದ್ದೀವಿ, ತಾಳಿ ಸರನೂ ಬೇಕು ಅಂದರೆ ಎಲ್ಲಿಂದ ತೊಗೊಂಬರೋದು, ನೀನು ಯೋಚನೆ ಮಾಡು ಅಂಥೇಳಿ ಹೇಳಿದ ತಕ್ಷಣ ಅವರು ನನಗೆ ಒಂದು ಅದು ಹೆಲ್ಪ್ ಇದಿದೆ, ನಾನು ಅದನ್ನು ಒಪ್ಕೊಂಡ್ರೆ ನೀವೇನಾದರೂ ನಾನು ತೊಗೊಂಬರ್ಬೋದು ಸರನ, ನೀವು ಒಪ್ಕೊಳ್ಳಿ ಅದಕ್ಕೆ ಅಂದ ತಕ್ಷಣ ಸರಿ ಆಯಿತು ಬಾ ಅಂಥೇಳಿ ಅವನನ್ನು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ ತಕ್ಷಣ ಅಲ್ಲಿ ಕೇಳ್ತಾಳೆ, ಒಂದು ತಾಳಿ ಸರನ ಕಣ್ಣಿಗೆ ಹೊತ್ಕೊಂಡು ಬಿಚ್ಚಿಬಿಟ್ಟು ಅಲ್ಲಿ ಕೊಡ್ತಾರೆ ಅಂಗಡಿಯವ್ರಿಗೆ. ಸರ್ ನೋಡಿ ಇದನ್ನು ತೂಕ ಹಾಕ್ಕೊಳ್ಳಿ, ನಮಗೆ ಇದಕ್ಕೆ ಬೆಲೆ ಬಾಳುವಂಥದ್ದು ಒಂದು ಚಿನ್ನದ ಸರ ಕೊಡಿ ಅಂತ ಹೇಳಿದ ತಕ್ಷಣ ಅವ್ನು ನೋಡಿಬಿಟ್ಟು, ಏನಮ್ಮ ಇದು ತುಂಬ ಬರೀ ಕರಿಮಣಿಗಳೇ ಇದೆ, ಇದನ್ನು ಹೆಂಗಮ್ಮ ಅಂತ ಹೇಳಿದ ತಕ್ಷಣ ನೋಡಿ ಸರ್ ಹಾಕ್ಕೊಡಿ ಅಂತ ಕೇಳಿದ ತಕ್ಷಣ ಸರಿ ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಇರು, ಇದಕ್ಕೆ ಎಷ್ಟು ಬರುತ್ತೋ ಅಷ್ಟಕ್ಕೊಂದು ಸರ ಕೊಡ್ತೀನಿ ಅಂತ ಹೇಳಿ ಅವರು ಚೆಕ್ ಮಾಡ್ತಾ ಇರ್ತಾರೆ. ಈ ಕಡೆ ಅವಳು ತುಂಬ ಕಷ್ಟಪಟ್ಕೊಂಡು ಮೆಣ್ಸಿನ್ಕಾಯಿ ಎಲ್ಲ ಕುಟ್ಕೊಂಡು ಘಾಟ್ ಪಟ್ಕೊತಿರ್ತಾಳೆ. ಅವನು ಬಂದು ಬೇಡ ದೃಷ್ಟಿ ನಡಿ ಹೋಗೋಣ, ಇದಕ್ಕೆ ಒಪ್ಪಿಗೆ ಬೇಡ ದೃಷ್ಟಿ ನಡಿ ಅಂತ ಹೇಳಿದ ತಕ್ಷಣ ಅವಳು ಇದು ಒಬ್ಬ ಮನುಷ್ಯನಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಈ ಕೆಲಸ ಅಂದ ತಕ್ಷಣ, ಅಣ್ಣ ಇಲ್ಲ ಅಣ್ಣ, ನಾನು ಯುದ್ಧ ಮಾಡೋಕ್ಕೆ ಮುಂಚೆ ಆ ಶಸ್ತ್ರನ ಕೆಳಗಡೆ ಹಾಕಲ್ಲ, ನಾನು ಇದನ್ನು ಮಾಡೇ ಮಾಡ್ತೀನಿ, ಅಮ್ಮ ನೀವೇ ಹೇಳಿ ಅವಳಿಗೆ ಇದನ್ನಾಗಲ್ಲ ಅಂತ ಹೇಳಿಬಿಡಿ ಅಂತ ಹೇಳಿ ಅವರು ಹೇಮಂಗ್ ಹೇಳ್ಕೊತಾನೆ ಸೈಲೆಂಟು. ಅದಕ್ಕೆ ಅವಳು ನಾನೇನು ಬಲವಂತ ಮಾಡಿ ಕೆಲಸ ಮಾಡು ಅಂತ ಏನು ಹೇಳಲಿಲ್ಲ, ಅವಳೇ ಒಪ್ಕೊಂಡು ಮಾಡ್ತಾ ಇರೋದು, ಅವಳನ್ನೇ ಬೇಕಾದ್ರೆ ಹೋಗ್ಬಿಟ್ಟು ಕೇಳು ನೀನು, ಅವಳಿಗೆ ಅವಳ ಕೆಲಸ ಆಗಬೇಕು, ನನಗೆ ನನ್ನ ಕೆಲಸ ಆಗಬೇಕು ಅಷ್ಟೇ ಅಂತ ಹೇಳಿದ್ರು. ಅವಳು ಕೇಳ್ದೇ ಮೆಣ್ಸಿನ್ಕಾಯಿ ಎಲ್ಲ ಕುಟ್ತಾ ಇರ್ಬೇಕೆಲ್ಲ ಘಾಟಲ್ಲಿ ಕೆಮ್ತಾ ಇರ್ತಾರೆ. ನೋಡು ದೃಷ್ಟಿ ಯೋಚನೆ ಮಾಡು, ಈಗ ಆಲ್ರೆಡಿ ನಿಂಗೆ ಕೆಮ್ಮು ಸ್ಟಾರ್ಟ್ ಆಗ್ತಾ ಇದೆ, ಇನ್ನೂ ಜಾಸ್ತಿ ಇಷ್ಟು ಎಲ್ಲ ಮಾಡಿದ್ರೆ ನೀನು ಆರೋಗ್ಯ ತಪ್ಕೊತೀಯಾ, ಅಮ್ಮನ ಆಸೆ ಈಡೇರ್ಸೋಕೆ ಹೋಗಿ ನೀನು ಹಾಸಿಗೆ ಮೇಲೆ ಬೀಳಬೇಡ ಅಂತ ಹೇಳಿ ಸೈಲೆಂಟು ಎಷ್ಟು ಹೇಳಿದ್ರು ಅವನು ಕೇಳೋದೇ ಇಲ್ಲ. ಹಾಗೆ ಮೆಣ್ಸಿನ್ಕಾಯಿ ಎಲ್ಲ ಕುಟ್ಟಿ ರೆಡಿ ಮಾಡ್ತಾನೆ ಇರ್ತಾಳೆ. ಅಲ್ಲಿಗೆ ದರ್ಶನ್ ಬರ್ತಾನೆ. ಅವ್ನು ಬಂದ ತಕ್ಷಣ ನೋಡ್ಬಿಟ್ಟು ಶಾಕ್ ಆಗ್ತಾನೆ, ಯಾಕೆ ಸೈಲೆಂಟ್, ಈ ಕೆಲಸ ದೃಷ್ಟಿ ಕೈಲೆಲ್ಲ ಮಾಡಿಸ್ತಾ ಇದೀಯಾ, ಇದನ್ನು ಮಾಡೋಕ್ಕೆ ಅಂತ ಕೆಲಸ ಇದಾರ್ತಾನೆ, ಯಾಕೆ ಅವಳ ಕೈಲೆಲ್ಲ ಮಾಡಿಸ್ತಾ ಇದೀಯಾ ಅಂತ ಹೇಳಿ ಬೈತಾನೆ. ಇಲ್ಲ ಅಣ್ಣ, ಇದು ಹೇಮಾ ಅಮ್ಮವರು ಹೇಳ್ಬಿಟ್ಟು ಹೋಗಿದ್ದಾರೆ ಇವಳಿಗೆ ಅದನ್ನು ಮಾಡಬೇಕು ಅಂತ ಹೇಳಿ, ಯಾಕೆ ಆ ಕೆಲಸ ಮಾಡೋಕ್ಕೆ ಹೇಳಿದ್ಲು ಅಂತ ಹೇಳಿ ಆ ಸ್ಟೋರಿನ ಅವಳಿಗೆ ಹೇಳ್ತಾನೆ.
ಅದಕ್ಕೆ ದೃಷ್ಟಿ, ನನ್ನ ಮಾತು ಕೇಳು, ನಾನು ಹೇಮ ಅವ್ರಿಗೆ ಗಂಡ ಮಾತಾಡ್ತಾ ಇರೋದು ಸರಿನಾ, ನಾನು ಹೇಳಿದ್ಮೇಲೆ ಮುಗೀತು, ನೀನು ನಾನು ಹೇಳ್ದಷ್ಟು ಕೇಳಿಕೊಂಡು ಹೋಗು ಅಂಥೇಳಿ ಅವಳನ್ನ ಬೈದ್ಬಿಟ್ಟು ದರ್ಶನ್ ಕಳಿಸ್ಬಿಡ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಹೇಮ ಬಂದು, ಎಂಥ ಕೆಲಸ ಮಾಡಿದ್ರಿ ನೀವು, ನಾನು ಅವ್ಳ ಕೈಲಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೆ, ನೀವೇ ಬಂದೆಲ್ಲ ಹಾಳು ಮಾಡಿಬಿಟ್ರಿ ಅಂತ ಹೇಳಿ ಅವಳನ್ನ ಬೈಕೊಂಡು ಅವಳೇ ಹೊರ್ಟೋಗ್ತಾಳೆ. ಈ ಕಡೆ ದೃಷ್ಟಿಗೆ ತುಂಬ ಕೈ ಉರಿ ಬಂದಿರುತ್ತೆ ಮೆಣ್ಸಿನ್ಕಾಯಿ ಎಲ್ಲ ಕುಟ್ಕೊಂಡು. ಅದಕ್ಕೆ ಅವನು ಸೈಲೆಂಟ್ ಹೇಳ್ತಾನೆ, ನಾನು ಹೇಳ್ದೆ ಅದು ಆ ಮೆಣ್ಸಿನ್ಕಾಯಿ ತುಂಬಾ ಎಷ್ಟು ಖಾರ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅಂಥದ್ರಲ್ಲಿ ಇದನ್ನೆಲ್ಲ ಮಾಡಿಕೊಂಡು ನೋಡು ಕೈಯೆಲ್ಲ ಈಗ ಬೇರೆ ಹೇಗೆ ಮಾಡ್ಕೊಂಡಿದ್ಯಾ, ಬೊಬ್ಬೆ ಬಂದ್ಬಿಟ್ಟಿದೆ ಎಲ್ಲ ಅಂಥೇಳಿ ಅವಳು ಕೈ ಉರಿ ಉರಿ ಅಂಥೇಳಿ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ಬರ್ತಾರೆ ಅಲ್ಲಿಗೆ. ಏನಿದು ನಿಂತ್ಕೊಂಡಿಬ್ರು ಏನು ಮಾಡ್ತಾ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದ ತಕ್ಷಣ ಅವಳು ಕೈ ನಂಗೆ ಇಟ್ಕೊಂಡು ಏನೂ ಇಲ್ಲ ಏನೂ ಇಲ್ಲ ಅಂಥೇಳಿ ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ. ಏನಾಯ್ತು ಹೇಳು ಅಂತ ಕೇಳಿದ ತಕ್ಷಣ ನಾನು ಹೇಳ್ಬಿಡ್ತೇನೆ ಇರು ದತ್ತಾಬಾಯಿಗೆ ಅಂತ ಹೇಳಿ ಅವನು ಸೈಲೆಂಟಾಗಿ ಹೇಳ್ತಾನೆ. ನೋಡಿ ಇದು ಮೆಣಸಿನ್ಕಾಯಿ ಪುಡಿ ಎಲ್ಲ ಮಾಡೋಕ್ಕೆ ಹೋಗಿದ್ಲು ಅಂದ ತಕ್ಷಣ, ಮೆಣಸಿನ್ಕಾಯಿನ ಚೀಲಕ್ಕೆ ತುಂಬಕ್ಕೆ ಹೋಗಿದ್ದೋ ಅಥವಾ ಮೆಣಸಿನ್ಕಾಯಿ ಪುಡಿನೇ ಮಾಡೋಕ್ಕೆ ಹೋಗಿದ್ದೋ ನೀನು ಅಂತ ಕೇಳಿದ ತಕ್ಷಣ, ಇಲ್ಲ ಅದಕ್ಕೆ ಅಂತ ಕೆಲಸದವ್ರು ಇದ್ದಾರೆ ತಾನೆ, ಅವ್ರುಗಳೆಲ್ಲ ಮಾಡ್ತಾರೆ, ಯಾರು ಯಾವ ಸ್ಥಾನದಲ್ಲಿ ಇರಬೇಕು, ಯಾರು ಯಾವ ಕೆಲಸ ಮಾಡಬೇಕು, ಯಾರಿಗೆ ಯಾವ ಘನತೆ ಗೌರವ ಇದೆ ಅನ್ನೋದು ಅವ್ರವ್ರು ತಿಳ್ಕೊಂಡು ಮಾಡಬೇಕು. ನೀನು ಸುಮ್ಮ ಸುಮ್ಮನೆ ಎಲ್ಲ ಕೆಲಸ ಮಾಡ್ತೀನಿ ಅಂತೆಲ್ಲ ಒಪ್ಕೊಂಡು ಮಾಡೋಕ್ಕೆಲ್ಲ ಹೋಗಬೇಡ, ಅದೆಲ್ಲ ಚೆನ್ನಾಗಿ ಕಾಣಿಸಲ್ಲ ನಿನಗೆ ಅಂತ ಹೇಳಿ ಅವಳಿಗೆ ಚೆನ್ನಾಗಿ ಬೈತಾನೆ. ಇಲ್ಲ ರೀ, ನಾನು ಕೆಲಸದವರು ತುಂಬ ಎಲ್ಲ ಜಾಸ್ತಿ ಕೆಲಸ ಮಾಡ್ತಾಯಿದ್ರು, ನಾನು ಅವರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಹೋಗಿ ಇದನ್ನೆಲ್ಲ ಮಾಡಿದೆ, ನೋಡಿದ್ರೆ ಈ ಥರ ಆಯಿತು ಅಂಥೇಳಿ ಹೇಳ್ತಾಳೆ. ಅದಕ್ಕೆ ಅವನು ಅವಳಿಗೆ ಬೈದ್ಬಿಟ್ಟು ಹೋಗಿ ಐಸ್ ಟ್ಯೂಬು ತೊಗೊಂಬರಕ್ಕೆ ಹೋಗ್ತಾನೆ. ತೊಗೊಂಬಂದು ಅವಳ ಕೈ ಮೇಲೆಲ್ಲ ಸ್ವಲ್ಪ ಹಚ್ಬಿಟ್ಟು, ನೋಡು ಈ ಥರ ಎಲ್ಲ ಮಾಡ್ಕೋಬೇಡ ನೆಕ್ಸ್ಟ್ ಟೈಮಿಂದ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಇವಳಿಗೆ ಅದನ್ನು ನೋಡಿಬಿಟ್ಟು ಖುಷಿ ಆಗುತ್ತೆ. ಅಂತೂ ನಾನು ಒಂದು ಸ್ವಲ್ಪ ಕಷ್ಟದಲ್ಲಿದ್ದೀನಿ ಅಂದ ತಕ್ಷಣ ಇವರು ನೋಡಿದ್ರೆ ನನ್ನ ಮೇಲೆ ಯಾವಾಗ ರೇಗ್ತಾ ಇರ್ತಾರೆ, ಆದರೆ ಮನಸ್ಸಲ್ಲಿ ಪ್ರೀತಿಯಿಂದ ಈ ಥರ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ ದೃಷ್ಟಿ ಅನ್ಕೊತಾಳೆ. ಈ ಕಡೆ ಸೈಲೆಂಟು ಕೂಡ ಪರವಾಗಿಲ್ಲಪ್ಪ, ದತ್ತಾಬಾಯಿ ಯಾವಾಗಲೂ ದೃಷ್ಟಿನ ಕಂಡ್ರೆ ಬೈಯೋದು ರೇಗೋದೆಲ್ಲ ಮಾಡ್ತಾ ಇರ್ತಾರೆ, ಆದ್ರೂ ಇದೆಲ್ಲವೆಲ್ಲ ಮಾಡ್ತಾರಲ್ಲ ಅಂಥೇಳಿ ಖುಷಿ ಪಟ್ಕೊತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends.